KL Rahul modern day cricket ಜಗತ್ತಿನ one of the stylish batter. One day ಫಾರ್ಮೆಟ್ನಲ್ಲಿ team ಇಂಡಿಯಾದ ಕೀ ಪ್ಲೇಯರ್. ಕಳೆದೊಂದು ವರ್ಷದಿಂದ ಅದ್ಭುತ ಪ್ರದರ್ಶನವನ್ನ ಕೂಡ ನೀಡ್ತಾ ಇದ್ದಾರೆ. ಇಂಜುರಿಯಾಗಿ ಕಳೆದ ವರ್ಷ ಹಲವು ತಿಂಗಳ ಕಾಲ ತಂಡದಿಂದ ಹೊರಗುಳಿದಿದ್ದ ರಾಹುಲ್ ಏಷ್ಯಾ ಕಪ್ ಮೂಲಕ ಕಮ್ ಬ್ಯಾಕ್ ಮಾಡಿದ್ರು. ಏಷ್ಯಾ ಕಪ್ ಟೂರ್ನಿಯಲ್ಲಿ ಆಡಿದ ಮೊದಲ ಪಂದ್ಯದಲ್ಲೇ ಅಬ್ಬರಿಸಿದ್ರು. 5 ತಿಂಗಳ ನಂತರ ಆಡಿದ ಮೊದಲ ಪಂದ್ಯದಲ್ಲೇ ಸೆಂಚುರಿ ಬಾರಿಸಿದ್ರು. ಈ ಸೆಂಚುರಿ ಮೂಲಕ ರಾಹುಲ್ ಟೀಂ ಇಂಡಿಯಾಗೆ ಇಂಪಾರ್ಟೆಂಟ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ಏಕದಿನ ವಿಶ್ವಕಪ್ ಸಮರದಲ್ಲೂ ರಾಹುಲ್ ಅಬ್ಬರಿಸಿದ್ರು. ಟೂರ್ನಿಯಲ್ಲಿ 11 ಪಂದ್ಯಗಳಿಂದ 75ರ ಸರಾಸರಿಯಲ್ಲಿ 452 ರನ್ ಕಲೆ ಹಾಕಿದ್ರು. ಕಳೆದ 3 ವರ್ಷಗಳಿಂದಲೂ ಮಿಡಲ್ ಆರ್ಡರ್ನಲ್ಲಿ ರಾಹುಲ್ ಟೀಂ ಇಂಡಿಯಾದ ಆಧಾರ ಸ್ತಂಭವಾಗಿದ್ದಾರೆ. ಇನ್ನು ರಾಹುಲ್ ಒಬ್ಬ ಬೆಸ್ಟ್ ಬ್ಯಾಟ್ಸ್ಮನ್ ಮಾತ್ರ ಅಲ್ಲ, ಬೆಸ್ಟ್ ಕ್ಯಾಪ್ಟನ್ ಕೂಡ ಹೌದು. ಹಂಗಾಮಿ ನಾಯಕರಾಗಿ ಈವರೆಗೂ ಎಲ್ಲ ಫಾರ್ಮ್ಯಾಟ್ ಸೇರಿ 16 ಪಂದ್ಯಗಳಲ್ಲಿ ಟೀಂ ಇಂಡಿಯಾವನ್ನ ಮುನ್ನಡೆಸಿದ್ದಾರೆ. ಇದರಲ್ಲಿ 11 ಪಂದ್ಯಗಳಲ್ಲಿ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಇನ್ನು ಐಪಿಎಲ್ನಲ್ಲೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ. ಸತತ 2 ಸೀಸನ್ನಲ್ಲೂ ಪ್ಲೇ ಆಫ್ ತಲುಪಿಸಿದ್ದಾರೆ. ಎಲ್ಲಾ ಕಾರಣಕ್ಕೆ ರೋಹಿತ್ ಶರ್ಮಾ ನಂತರ ಟೆಸ್ಟ್ ಮತ್ತು ಏಕದಿನ ತಂಡಕ್ಕೆ ರಾಹುಲ್ ನಾಯಕರಾಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಬಿಸಿಸಿಐ ರಾಹುಲ್ ಬದಲಾಗಿ ಶುಭ್ಮನ್ ಗಿಲ್ ಅವರನ್ನ ಬೆಳೆಸುತ್ತಿದೆ. ಈಗಾಗಲೇ 2 ಫಾರ್ಮ್ಯಾಟ್ಗಳಲ್ಲಿ ಗಿಲ್ಗೆ ಉಪನಾಯಕನ ಪಟ್ಟ ನೀಡಿದೆ. ಈಗ ದುಲೀಪ್ ಟ್ರೋಫಿಯಲ್ಲೂ ರಾಹುಲ್ಗೆ ಅನ್ಯಾಯವಾಗಿದೆ. ಎ ತಂಡದಲ್ಲಿ ಸ್ಥಾನ ಪಡೆದಿರುವ ರಾಹುಲ್ ಶುಭ್ಮನ್ ಗಿಲ್ ನಾಯಕತ್ವದಲ್ಲಿ ಆಡಬೇಕಿದೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ರಾಹುಲ್ ಹಲವು ಅದ್ಭುತ ಇನ್ನಿಂಗ್ಸ್ಗಳನ್ನಾಡಿದ್ದಾರೆ. 2021ರಲ್ಲಿ ಲಾರ್ಡ್ಸ್ನಲ್ಲಿ ನಡೆದ ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಅದ್ಭುತ ಶತಕ ಬಾರಿಸಿದ್ರು. ಆ ಮೂಲಕ ತಂಡದ ಗೆಲುವಿಗೆ ಕಾರಣವಾಗಿದ್ರು. ಇನ್ನು ಕಳೆದ ವರ್ಷ ದಕ್ಷಿಣ ಆಫ್ರಿಕಾ ವಿರುದ್ಧ ಶತಕ ಬಾರಿಸಿ ತಂಡದ ಮಾನ ಕಾಪಾಡಿದ್ರು. ಇವೆರಡು ಇನ್ನಿಂಗ್ಸ್ಗಳೇ ಸಾಕು ರಾಹುಲ್ ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್ ಅಂತ ಹೇಳೋದಕ್ಕೆ. ಇಷ್ಟೆಲ್ಲ ಇದ್ರೂ ರಾಹುಲ್ ರನ್ನ ನಾಯಕನ ಸ್ಥಾನದಿಂದ ತಪ್ಪಿಸಲಾಗಿದೆ. ರಾಹುಲ್ ಅವರಿಗೆ ಪದೇ ಪದೇ ಅನ್ಯಾಯ ಮಾಡಲಾಗ್ತಾ ಇದೆ. ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯ 3ನೇ ಪಂದ್ಯದಲ್ಲಿ ಪ್ಲೇಯಿಂಗ್ 11ನಿಂದ ಡ್ರಾಪ್ ಮಾಡಲಾಯಿತು. ರಾಹುಲ್ ರಂತಹ ಟೀಮ್ ಮ್ಯಾನ್ ಅನ್ನ ಈಗಿನ ಟೀಮ್ ಮ್ಯಾನೇಜ್ಮೆಂಟ್ ನಡೆಸಿಕೊಳ್ಳುತ್ತಿರುವ ರೀತಿ ನಿಜಕ್ಕೂ ಅಚ್ಚರಿ ಹುಟ್ಟಿಸಿದೆ. ಗಿಲ್ ನಾಯಕತ್ವದಲ್ಲಿ ಡೊಮೆಸ್ಟಿಕ್ ಕ್ರಿಕೆಟ್ ಆಡಬೇಕಾದ ಪರಿಸ್ಥಿತಿಗೆ ತಂದಿದೆ. ಇಲ್ಲಿಗೆ Rahul captaincy career almost close ಆಗಿದೆ. ಇಂಜುರಿ ಕೂಡ ರಾಹುಲ್ ಪಾಲಿಗೆ ಮುಳುವಾಗಿದೆ. ನಾಯಕತ್ವದ ಅವಕಾಶದಿಂದ ವಂಚಿತರಾಗುವಂತೆ ಮಾಡಿದೆ. ಒಟ್ನಲ್ಲಿ ಟೀಂ ಇಂಡಿಯಾದ ನಾಯಕತ್ವ ರಾಹುಲ್ ಪಾಲಿಗೆ ಮುಗಿದ ಅಧ್ಯಾಯವಾಗಿದೆ. ಇದೆಲ್ಲದರ ಮಧ್ಯೆ ಕನ್ನಡಿಗನೊಬ್ಬ ಟೀಂ ಇಂಡಿಯಾದಲ್ಲಿದ್ದಾನೆ ಅನ್ನೋದೇ ಕನ್ನಡಿಗರಿಗೆ ಸಮಾಧಾನದ ವಿಷಯವಾಗಿದೆ. ಹೀಗೆ ಕನ್ನಡಿಗನಿಗೆ ಒಂದು ಕಡೆ ಅನ್ಯಾಯವಾಗುತ್ತಿದ್ರೆ ಅತ್ತ ಗಿಲ್ ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, 2024ರ T20 ವಿಶ್ವಕಪ್ನಲ್ಲಿ ಶುಭ್ಮನ್ ಗಿಲ್ ಸ್ಥಾನ ಪಡೆದಿರಲಿಲ್ಲ. ಅವರನ್ನ ರಿಸರ್ವ್ಡ್ ಪ್ಲೇಯರ್ ಆಗಿ ಆಯ್ಕೆ ಮಾಡಲಾಗಿತ್ತು ಅಷ್ಟೇ. ಕೆಲ ದಿನಗಳ ಬಳಿಕ ಆ ರಿಸರ್ವ್ಡ್ ಪ್ಲೇಯರ್ ಸ್ಥಾನದಿಂದಲೂ ಕೈಬಿಟ್ಟು ಬಿಸಿಸಿಐ ಶಾಕ್ ಕೂಡ ನೀಡಿತ್ತು. ಆದರೆ ಮುಂದೆ ಅವರ ಅದೃಷ್ಟ ಹೇಗೆ ಚೇಂಜ್ ಆಗುತ್ತೆ ನೋಡಿ. ಜೂನ್ 24ರಂದು ನೋಡಿದ್ರೆ T20 ತಂಡದ ನಾಯಕನಾಗಿ ಶುಭ್ಮನ್ ಗಿಲ್ ಆಯ್ಕೆಯಾಗಿದ್ರು. ಜಿಂಬಾಬ್ವೆ ಸರಣಿಯಲ್ಲಿ ಟೀಂ ಇಂಡಿಯಾವನ್ನ ಮುನ್ನಡೆಸಿದ್ರು. ಇದಾದ ನಂತರ ಶ್ರೀಲಂಕಾ ಸರಣಿಯಲ್ಲಿ ಉಪನಾಯಕನ ಸ್ಥಾನ ಕೂಡ ಸುಲಭದಲ್ಲೇ ಗಿಲ್ಗೆ ಸಿಗುತ್ತೆ. ಹೀಗೆ ಶ್ರೀಲಂಕಾ T20 ಸರಣಿಯನ್ನ ಯಶಸ್ವಿಯಾಗಿ ಮುಗಿಸಿ ಬಂದ ಗಿಲ್ಗೆ ಈಗ ದುಲೀಪ್ ಟ್ರೋಫಿಯಲ್ಲೂ ನಾಯಕತ್ವದ ಜವಾಬ್ದಾರಿ ಸಿಕ್ಕಿಬಿಟ್ಟಿದೆ. ಈ ತಂಡದಲ್ಲಿ ಕೆಎಲ್ ರಾಹುಲ್, ಮಯಾಂಕ್ ಅಗರ್ವಾಲ್ ರಂತಹ ಅನುಭವಿಗಳಿದ್ದಾರೆ. ಆದರೂ ಕೂಡ ಶುಭ್ಮನ್ ಗಿಲ್ಗೆ ನಾಯಕತ್ವದ ಜವಾಬ್ದಾರಿ ನೀಡಲಾಗಿದೆ. ಈ ಮೂಲಕ ಗಿಲ್ರನ್ನ ಫ್ಯೂಚರ್ ಸ್ಟಾರ್ ಆಗಿ ಬೆಳೆಸೋದಕ್ಕೆ ಬಿಸಿಸಿಐ ಬಿಗ್ ಬಾಸ್ಗಳು ಮುಂದಾಗಿದ್ದಾರೆ. ಗಿಲ್ ಅದೃಷ್ಟದ ಬಗ್ಗೆ, ರಾಹುಲ್ಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.